Tulu ಶಿವಳ್ಳಿ ಬ್ರಾಹ್ಮಣ ಭಾಷೆಡ್ ಬರೆಯಿನ ಕವಿತೆ. ಶೀರ್ಷಿಕೆ ತತ್ವ. ತತ್ವದ ಉಲೈ ಇಪ್ಪುನ ಸತ್ವ. ಖುಷಿನ ಪಟ್ಟೊಳ್ನ ಖುಷಿನ ಪಟ್ಟೊಳ್ನ ಕಷ್ಟನು ಎದುರಿಸೊಲ, ಕೊಳ್ನ ಪಾತೆರನು ಒಳಿತೊಳ್ನ ಏಪೊಗುಲ. ಖುಷಿನ ಪಟ್ಟೊಳ್ನ ಕಷ್ಟನು ಎದುರಿಸೊಲ, ಕೊಳ್ನ ಪಾತೆರನು ಒಳಿತೊಳ್ನ ಏಪೊಗುಲ. ಇನ್ನು ಕಷ್ಟಂಕು ನಣೊರಿ ತೆಳಿಪುಣ ಬೋತ್ರಿ, ಇನ್ನು ಕಷ್ಟಂಕು ನಣೊರಿ ತೆಳಿಪುಣ ಬೋತ್ರಿ, ಬೇತೆಗಳಿಗೋಸ್ಕರ ಸ್ವಾಭಿಮಾನನು ಮಾರತ್ರಿ. ಇನ್ನು ಕಷ್ಟಂಕು ನಣೊರಿ ತೆಳಿಪುಣ ಬೋತ್ರಿ, ಬೇತೆಗಳಿಗೋಸ್ಕರ ಸ್ವಾಭಿಮಾನನು ಮಾರುತ್ರಿ. ಏನೊಂದು ಪಣ್ಪುಣೋ ಸಾದಿಟಿತ್ತಿ ಮುಳ್ಳು ತಲೆಕೋ, ಆ ಮುಳ್ಳುನು ಬರೀ ಕಂತತ್ ನಡಪುಕೋ. ಏನೊಂದು ಪಣ್ಪುಣೋ ಸಾದಿಟಿತ್ತಿ ಮುಳ್ಳು ತಲೆಕೋ, ಆ ಮುಳ್ಳುನು ಬರೀ ಕಂತತ್ ನಡಪುಕೋ. ಮಂತೆಲ್ಲ ಒಟ್ಟುಗೂಡುಂಟನೆ ಅತ ಶಕ್ತಿ, ಮಂತೆಲ್ಲ ಒಟ್ಟುಗೂಡುಂಟನೆ ಅತ ಶಕ್ತಿ. ಮನಸ್ಸು ಟಿಪ್ಪಡು ಸೃಷ್ಟಿ ತಮಿತ್ ಒಂಜಾತ್ ಭಕ್ತಿ, ಮನಸ್ಸು ಟಿಪ್ಪಡು ಸೃಷ್ಟಿ ತಮಿತ್ ಒಂಜಾತ್ ಭಕ್ತಿ. ಬಂಗೊಂದು ದೇವರೆನ ದೂರುಂಟ ಆಪುಣ, ನಂಬಿಕೆ ಇತ್ತುಂಟ ಮಾತ್ರ ಆ ಶಕ್ತಿಲ ಕಾಪುಣ. ಬಂಗೊಂದು ದೇವರೆನ ದೂರುಂಟ ಆಪುಣ, ನಂಬಿಕೆ ಇತ್ತುಂಡ ಮಾತ್ರ ಆ ಶಕ್ತಿಲ ಕಾಪುಣ. ಬದುಕುಡು ಸಹನೆ ಒಂಜಿ ಏಪಗುಲ ಬೋಡು, ಬದುಕುಡು ಸಹನೆ ಒಂಜಿ ಏಪಗುಲ ಬೋಡು, ಸುಕೊಂತ ಒಟ್ಟುಗು ನೆಮ್ಮದಿಲ ಇಪ್ಪೊಡು, ಸುಕೊಂತ ಒಟ್ಟುಗು ನೆಮ್ಮದಿಲ ಇಪ್ಪೊಡು. ನಮ್ಮ ಕ್ಲೇಟ ನಮಕ್ ವಿಶ್ವಾಸ ಇಪ್ಪೊಡು, ನಮ್ಮ ಕ್ಲೇಟ ನಮಕ್ ವಿಶ್ವಾಸ ಇಪ್ಪುಣು, ಪ್ರೀತಿತ ಪಾತೆರೋ ಸ್ಫೂರ್ತಿ ಕೊಡ್ಪುಣು, ಪ್ರೀತಿತ ಪಾತೆರೋ ಸ್ಫೂರ್ತಿ ಕೊಡ್ಪುಣು. ಎಡ್ಡೆ ವಿಷಯಂಕ್ಲೆನೆ ಯೋಚನೆ ಅಂಪೊಡು, ಪೋಯಿ ಲೆಕ್ಕನೆ ಏರುಂತು ಪಜ್ಜೆ ಈಜೊಡು. ಖುಷಿನ ಪಟ್ಟೊಣ್ಕ ಕಷ್ಟನು ಎದುರಿಸೊಕ. ಸುಳ್ಳು.